Ruhani Shetty ಪುತ್ತೂರ್ನವರು ಅಂತ ಗೊತ್ತು ನಮ್ಗೆ. ನಿಮ್ಮ ಫ್ಯಾಮಿಲಿಯ ಬಗ್ಗೆ ಹೇಳೋದಾದ್ರೆ ಅಪ್ಪ ಅಮ್ಮ ಏನ್ ಮಾಡ್ತಾರೆ? ಸೊ ನಿಮಗೆ ಅವರು ಈ ಇಂಡಸ್ಟ್ರಿಗೆ ಬಂದಾಗ ಬೇಡ ಅಂತ ಹೇಳಿದ್ದಿದೀಯಾ? ಬಣ್ಣ ಹಚ್ಚಿದಾಗ 100% ಒಂದು ಭಯ ಇದೆ.
100%, 100%. ಆ್ಯಕ್ಚುಲಿ ನಾನು ಸಹ್ಯಾದ್ರಿ ಇಂಜಿನಿಯರ್ ಏನು ಕಾಲೇಜ್ ಆಫ್ ಇಂಜಿನಿಯರಿಂಗಲ್ಲಿ ಮಂಗಳೂರು ಇಂಜಿನಿಯರಿಂಗ್ ಮಾಡ್ತಾ ಇದ್ದೆ, ಗೊತ್ತಲ್ವಾ?
ಹ್ಮ್ ಗೊತ್ತು ಗೊತ್ತು. ಹ್ಮ್ ಹ್ಮ್
ಸಹ್ಯಾದ್ರಿ ಕಾಲೇಜಲ್ಲಿ ಇಂಜಿನಿಯರಿಂಗ್ ಮಾಡ್ತಾ ಇದ್ದೆ. ನಾನು ಆ್ಯಕ್ಚುಲಿ ಡಿಪ್ಲೊಮಾ ಮಾಡಿ ಇಂಜಿನಿಯರಿಂಗ್ ಬಂದಿದ್ದು.
ಹ್ಮ್
ಸೊ ತುಂಬ ಲಾಂಗ್ ಆಗೋಯ್ತು ಅವಾಗಲೇ. ನಾನು ಡಿಪ್ಲೊಮಾ ಎಂಡಲ್ಲೇ ಅನ್ಕೋತಿದ್ದೆ, ಏನಕ್ಕೆ ಇವಾಗ ಇಂಜಿನಿಯರಿಂಗ್ ವಾಪಸ್ ಜಾಯಿನ್ ಆಗೋದು ಬೇಕಾ ಮಾಡಬೇಕಾ ಅಂತ ಅನ್ಕೊಂಡಿದ್ದೆ.
ಹ್ಮ್ ಹ್ಮ್
Because ನಾನು ಅವಾಗಲೇ ಏನು ಡಿಪ್ಲೊಮಾ ಎಂಡಲ್ಲೇ ಪ್ಲ್ಯಾನ್ ಮಾಡಿದ್ದೆ, even after engineering I want to be an actress ಅಂತ.
hmm ಹ್ಮ್ ಹ್ಮ್
ಸೊ ಓಕೆ, ಅದೇನೋ ಅವಾಗ ವಾಪಸ್ ಗ್ಯಾಪ್ ಆಯಿತು. I join Sahyadri college, second year complete ಆಯಿತು, ಥರ್ಡ್ ಇಯರ್ ಇನ್ನೇನು ಅರ್ಧ, ಥರ್ಡ್ ಇಯರ್ ಆಲ್ಮೋಸ್ಟ್ ಮುಗಿತಾ ಬಂದಿತ್ತು.
hmm hmm
ಬಟ್ then ನಾನೊಂಥರ ಏನಾಗೋಯ್ತು ಅವಾಗ, I started ಇದು ಮಾಡ್ಲಿಂಗ್ ಶುರು ಮಾಡ್ಕೊಂಡಿದ್ದೆ ಅವಾಗ.
ಹ್ಮ್ ಹ್ಮ್ ಹ್ಮ್
ಆ ಮಾಡ್ಲಿಂಗ್ ಶುರು ಮಾಡಿದಾಗ ಆಬ್ವಿಯಸ್ಲಿ ನಿಮ್ಗೆ ಗೊತ್ತು, ಫೋಟೋ ಶೂಟ್ಸ್ಗಳು ಅದು ಇದು ಅಂತ ಎಲ್ಲ ಕಡೆ ವೈರಲ್ ಆಗುತ್ತೆ. ಯಾರೊಬ್ರು ಬಂದು ಕೇಳೇ ಕೇಳ್ತಾರೆ, ಈ ಪ್ರಾಜೆಕ್ಟ್ ಮಾಡ್ತೀರಾ, ಇಂಟ್ರೆಸ್ಟ್ ಇದೆಯಾ, ಅದು ಇದು ಅಂತ.
ಹ್ಮ್
I started getting offers. ನಾನು ಇಂಜಿನಿಯರಿಂಗ್ ಮಾಡ್ತಾ ಇರ್ಬೇಕಾದ್ರೆ ನಂಗೆ ಒಂದಿಷ್ಟು ಸೀರಿಯಲ್ಗಳ ಆಫರ್ಸ್ ಎಲ್ಲ ಬಂದಿತ್ತು.
ಹ್ಮ್
ಬಟ್ then ಏನು ಮಾಡೋಣ, ನಾನು ಒಂದು ಮೊಟ್ಟೆ ಕತೆ ಮೂವಿಗೂ ಅವಾಗ ನಾನು ಇದು ಆಡಿಷನ್ ಕೊಟ್ಟಿದ್ದೆ. I think I was the first person to give audition to ಒಂದು ಮೊಟ್ಟೆ ಕತೆ.
ಹೌದಾ? ಹಾ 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 ಹಾ
ರಾಜಣ್ಣ ಅವಾಗ ಹೇಳಿದ್ರು, ಇನ್ನ ಚಿಕ್ಕ ಹುಡುಗಿ ನೀನು, ಇಂಜಿನಿಯರಿಂಗ್ ಎಲ್ಲ ಮುಗಿಸ್ಕೊಂಡು ಬಾ, ಅವಾಗ ನೋಡೋಣ ಅಂತ ಹೇಳ್ಬಿಟ್ಟು. Because ಒಂದು ಮೊಟ್ಟೆ ಕತೆನೂ ಅಷ್ಟೊಂದು ದೊಡ್ಡ ಹಿಟ್ಟಾಗುತ್ತೆ ಅಂತ ಅವ್ರಿಗೂ ಗೊತ್ತಿರಲಿಲ್ಲ, ನನಗೂ ಗೊತ್ತಿರಲಿಲ್ಲ.
okay. ಹಾ ಹಾ ಹಾ
ನನಗೆ ಇವತ್ತಿಗೂ ನೆನಪಿದೆ, ಒಂದು ಚಿಕ್ಕ ಇದರಲ್ಲಿ they very hard working people, I must say. ಎಲ್ರಿಗೂ ಗೊತ್ತು ರಾಜಣ್ಣನ ಟೀಮ್ ಹೇಗಿದೆ ಅಂತ.
ಹಾ
One best team and one hard working team ಅಂತ ಹೇಳ್ಬೋದು. ನಾನು ಅವ್ರು ನೋಡಿದ್ದೀನಿ ಅವಾಗ ಅವ್ರು ಕೆಲಸ ಮಾಡ್ತಿದ್ದನ್ನೆಲ್ಲ ಆಫೀಸಲ್ಲಿ.
ಹ್ಮ್ ಹ್ಮ್
ನಾನು ಆಡಿಷನ್ ಹೋಗಿ ಕೊಟ್ಟಿದ್ದೆ. ಮತ್ತೆ ನಾನು ಅದೇ ಅನ್ಕೋತಿದ್ದೆ, ಆಫರ್ಗಳೆಲ್ಲ ಬರ್ತಾ ಇದೆಯಲ್ಲ, ಏನಾಗಿ ಇದನ್ನೇ ಟ್ರೈ ಮಾಡ್ಬೋದು, even after engineering if I want to be an actress, ಮತ್ತೆ ಇಲ್ಲೇ ಏನಕ್ಕೆ ಟೈಮ್ ವೇಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
So one fine day I decided, no, I am not continuing this, I'll go back, I'll go to Bangalore ಅಂತ.
hmm ಹ್ಮ್
I went and told. ಮನೇಲಿ ಹೇಳಿದಾಗ ರಾಮಾಯಣ ಮಹಾಭಾರತ ಏನೇನು ನೀವು ಇಮ್ಯಾಜಿನ್ ಮಾಡ್ಕೋಬೋದು ಎಲ್ಲ ಆಗಿತ್ತು ಮನೆಯಲ್ಲಿ.
ಹ್ಮ್ ಯಾಕೆ?
ಯಾರೂ ಸಪೋರ್ಟ್ ಮಾಡೋಕ್ಕೆ ರೆಡಿ ಇರಲಿಲ್ಲ. Because see, I am the first person from my family ಅಲ್ಲ ಇಂಡಸ್ಟ್ರಿಲಿ, ನಮ್ಮ ಫ್ಯಾಮಿಲಿಲಿ ಯಾರೂ ಇಲ್ಲ.
ಹಾ ಓಕೆ.
ಆಬ್ವಿಯಸ್ಲಿ ಭಯ ಇದ್ದೇ ಇರುತ್ತೆ, ಒಂದೇ ಹುಡುಗಿ.
ಹೌದೌದು. ಹ್ಮ್
When I came to Bangalore I was 21.
Hmm
So ಖಂಡಿತವಾಗ್ಲೂ ಎಲ್ರಿಗೂ ಭಯ ಇದ್ದೇ ಇರುತ್ತೆ, 21 ವರ್ಷದ ಹುಡುಗಿ, ಬೆಂಗಳೂರು ಗೊತ್ತಿಲ್ಲ, ಹೋಗ್ತೀನಿ ಅಂತಿದ್ದಾಳೆ, ಇಂಡಸ್ಟ್ರಿ ಅದು ಇದು. ನಿಮ್ಗೆ ಗೊತ್ತು ನ್ಯೂಸ್ಗಳಲ್ಲಿ ಯಾವ ಥರ ಬರುತ್ತೆ, ಯಾವ ಥರ ಪೋರ್ಟ್ರೇ ಮಾಡ್ತಾರೆ, ಯಾವ ಥರ ಇದು ಬರುತ್ತೆ.
ಹ್ಮ್ ಹೌದೌದು.
So they like big no, they said.
hmm Hmm
But then I had promised them.
Hmm
ನಾನು ಪ್ರಾಮಿಸ್ ಮಾಡಿದ್ದೆ ಅವ್ರಿಗೆ, ಏನಂದರೆ ನಾನು ಖಂಡಿತವಾಗ್ಲೂ ಹೋಗಿ ಒಂದು ವರ್ಷದೊಳಗಡೆ ನಾನು ಟ್ರೈ ಮಾಡ್ತೀನಿ ನನ್ನ ಕಡೆಯಿಂದ.
ಹ್ಮ್ ಹ್ಮ್ ಹ್ಮ್
ಅಪ್ಪ ಅಮ್ಮನಿಗೆ ಅದೊಂದು they very very ಇದು ನನ್ನ ಬಗ್ಗೆ ಅವ್ರಿಗೊಂದು ಕ್ಲಿಯರ್ ಒಂದು ಇದಿದೆ, ಏನಂದರೆ ಇವಳು ಏನೋ ಮಾಡ್ತಾಳಂದರೆ ಹೋಪ್ಸ್ ಇದೆ, ಇವಳು ಮಾಡ್ತಾಳಂದ್ರೆ ಮಾಡ್ತಾಳೆ, ನಾನು ಇಲ್ವಾ ನಾನು ಕಳಕಾಗಿ ಹೇಳ್ಬಿಡ್ತೀನಿ, ಇಲ್ಲ ನಾನು ಇದು ಮಾಡಲ್ಲ ಅಂತ ಹೇಳ್ಬಿಟ್ಟು.
ಹ್ಮ್ ಕಾನ್ಫಿಡೆಂಟ್. ಹ್ಮ್ ಹ್ಮ್
So I asked them for 1 year time. ನಾನು ಹೇಳಿದೆ ಒಂದು ವರ್ಷ ಟೈಮ್ ಕೊಡಿ, ಒಂದು ವರ್ಷದಲ್ಲಿ ನಾನು ಏನಾದರೂ ನಂಗೆ ಆಫರ್ ಸಿಕ್ಕಿಲ್ವ I'll come back, I will continue my engineering, ಪಕ್ಕ ಮಾಡ್ತೀನಿ ಅಂತ ಹೇಳಿದ್ದೆ.
ಹ್ಮ್ hmm ಹ್ಮ್
But then by God grace ನಾನು ಬಂದು I think 3, 4, 5 ಮಂತ್ಸಲ್ಲಿ I got this project.
Super.
Not even one year, within 5 ಮಂತ್ಸಲ್ಲಿ project ಸಿಗ್ತಾ, ಪ್ರಾಜೆಕ್ಟ್ ಸಿಗೋವರೆಗೂ ನನಗೆ ಬರೀ ದಿನ ಬೈಗಳನ್ನೇ ಕೇಳ್ತಿದ್ದೆ ನಾನು.
ಹಾ, ಹಾ.
ಎರಡು ಕನಸು ಇನ್ನೇನು ಆನ್ ಏರ್ ಬಂದ ತಕ್ಷಣ ಅವಾಗ ಗೊತ್ತಾಯ್ತಲ್ಲ, everyone started appreciating my acting ಆಗಿರ್ಬೋದು, ಅಥವಾ ಅಷ್ಟು ದೊಡ್ಡ ಟೀಮ್ ಜೊತೆ ವರ್ಕ್ ಮಾಡೋದು ಏನೋ ಒಂದು ಚಿಕ್ಕ ವಿಷಯ ಅಲ್ಲ.
ಹಾ. ಹ್ಮ್. ಹ್ಮ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.